Dakshina Kannada ಜಿಲ್ಲೆಯಲ್ಲಿ ಮರಳು ದಂಧೆಕೋರರ ಹಾವಳಿ ಮಿತಿಮೀರಿದೆ. ಮರಳು ಮಾಫಿಯಾ ತಡೆಯಲು ಹೋದಾಗ ಡಿಸಿಪಿ ಕಾರಿಗೆ ಡಿಕ್ಕಿ ಹೊಡೆಸಲು ಪ್ರಯತ್ನಿಸಿದ್ದಾರಂತೆ. DCP hariram shankar ಮಂಗಳೂರು ಹೊರವಲಯದ ಪರಂಗಿಪೇಟೆ ಬಳಿ ಮರಳು ಲಾರಿ ಸೀಸ್ಗೆ ಮುಂದಾಗಿದ್ರು. ಈ ವೇಳೆ ಡಿಸಿಪಿ ಕಾರಿಗೆ ಡಿಕ್ಕಿ ಹೊಡೆಸಲು ಲಾರಿ ಚಾಲಕ ಯತ್ನಿಸಿದ್ದಾನೆ ಎನ್ನಲಾಗಿದೆ. ಲಾರಿಯನ್ನ ಸೀಸ್ ಮಾಡಲಾಗಿದೆ. ಮಂಡ್ಯದ ನೂತನ ಎಸ್ಪಿ ಅಧಿಕಾರ ಸ್ವೀಕಾರಕ್ಕೆ ವಿರೋಧ ವ್ಯಕ್ತವಾಗ್ತಿದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಿವೆ. ನಿನ್ನೆಯಷ್ಟೇ ಮಂಡ್ಯಕ್ಕೆ ಹೊಸ ಎಸ್ಪಿಯನ್ನಾಗಿ ಸುಮನ್ ಜಿ ಪನ್ನೇಕರ್ ಅವರನ್ನ ಸರ್ಕಾರ ಆದೇಶ ಮಾಡಿತ್ತು. ಆದರೆ ನೂತನ ಎಸ್ಪಿ ನೇಮಕಕ್ಕೆ ವಿರೋಧ ವ್ಯಕ್ತವಾಗ್ತಿದೆಯಂತೆ. ಕೆಲವು ರಾಜಕಾರಣಿಗಳು ನೇಮಕಾತಿಯನ್ನ ವಾಪಸ್ ಪಡೆಯುವಂತೆ ಒತ್ತಡ ಹೇರ್ತಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಿವೆ. ಹೀಗಾಗಿ ಅಧಿಕಾರ ಸ್ವೀಕಾರಕ್ಕೆ ತಾತ್ಕಾಲಿಕ ಬ್ರೇಕ್ ಬಿದ್ದಿದೆ ಎನ್ನಲಾಗಿದೆ. ವಿಜಯನಗರ ಜಿಲ್ಲೆಯ ಕೊಟ್ಟೂರು ಪಟ್ಟಣದಿಂದ ಕೂಡ್ಲಿಗಿಗೆ ಅಕ್ರಮವಾಗಿ ಸಾಗಿಸುತ್ತಿದ್ದ ಸುಮಾರು ಐನೂರ ಐವತ್ತು ಚೀಲ ಪಡಿತರ ಧಾನ್ಯವನ್ನ ಕೊಟ್ಟೂರು ತಹಶೀಲ್ದಾರ್ ಸೀಸ್ ಮಾಡಿದ್ದಾರೆ. ಖಾಸಗಿ ವಾಹನದಲ್ಲಿ ಪಡಿತರ ಧಾನ್ಯವನ್ನ ಸಾಗಾಟ ಮಾಡಲಾಗ್ತಿತ್ತು. ಈ ಬಗ್ಗೆ ಮಾಹಿತಿ ಕಲೆ ಹಾಕಿದ ತಹಶೀಲ್ದಾರ್ ಲಾರಿ ತಡೆದು ಪರಿಶೀಲನೆ ನಡೆಸಿದಾಗ ಐನೂರ ಐವತ್ತು ಚೀಲ ಅಕ್ರಮ ಪಡಿತರ ಪತ್ತೆಯಾಗಿದೆ. ಬೆಂಗಳೂರಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಗೆ ಬಿಬಿಎಂಪಿ ಆಯುಕ್ತ ಗೌರವ್ ಗುಪ್ತಾ ವಿರೋಧ ವ್ಯಕ್ತಪಡಿಸಿದ್ದಾರೆ. ಕಳಪೆ ಅವೈಜ್ಞಾನಿಕ ರಸ್ತೆಗಳ ನಿರ್ಮಾಣ ಮಾಡಲಾಗ್ತಿದೆ ಅಂತ ಆರೋಪ ಮಾಡಿದ್ದಾರೆ. ಈ ಸಂಬಂಧ ಸ್ಮಾರ್ಟ್ ಸಿಟಿ ಎಂಡಿಗೆ ಬಿಬಿಎಂಪಿ ಮುಖ್ಯ ಆಯುಕ್ತರು ಪತ್ರ ಬರೆದಿದ್ದು, ಬಿಬಿಎಂಪಿಗೆ ಕಾಮಗಾರಿ ವಹಿಸುವಂತೆ ಒತ್ತಡ ಹೇರಿದ್ದಾರೆ. ಬೆಳೆ ಸಾಲಕ್ಕಾಗಿ ರೈತರು ಜಮೀನನ್ನ ಶ್ಯೂರಿಟಿಯಾಗಿ ನೀಡಿದ್ರೂ ಸಹ ಸಾಲ ನೀಡೋದಕ್ಕೆ ಸತಾಯಿಸುತ್ತಿದ್ದಾರಂತೆ. ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಲ್ಲಿ ಕಳೆದ ಎಂಟು ತಿಂಗಳಿಂದ ಸಾಲ ನೀಡದೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಸಿಬ್ಬಂದಿ ಗೋಳಾಡಿಸುತ್ತಿದ್ದಾರಂತೆ. ಇದರಿಂದಾಗಿ ಸರ್ಕಾರ ಕೊಡುವ ಶೂನ್ಯ ಬಡ್ಡಿದರದ ಬೆಳೆ ಸಾಲ ಸಿಗದೆ ರೈತರು ವಂಚಿತರಾಗಿದ್ದಾರೆ. ಆರ್ಟಿಸಿಗಳಲ್ಲಿ ಜಮೀನು ಅಡಮಾನ ಮಾಡಿರೋ ಬಗ್ಗೆ ನಮೂದು ಮಾಡಲಾಗಿದೆ. ಹೀಗಾಗಿ ಬೇರೆ ಬ್ಯಾಂಕ್ಗಳಲ್ಲೂ ಸಾಲ ಸಿಗದಂತಾಗಿದೆ. ಕೊರೋನಾ ಲಸಿಕೆ ವಿತರಣೆಯಲ್ಲಿ ಕೇಂದ್ರ ಸರ್ಕಾರ ಹೊಸ ಮೈಲುಗಲ್ಲು ಸೃಷ್ಟಿಸಿದೆ. ದೇಶದಲ್ಲಿ ಕೊರೋನಾ ವೈರಸ್ ಲಸಿಕೆ ವಿತರಣೆ ನೂರು ಕೋಟಿ ಗಡಿ ದಾಟಿದೆ. ಕಳೆದ ಜನವರಿ ಹದಿನಾರರಂದು ಮೊದಲ ಕೋವಿಡ್ ನೈನ್ಟೀನ್ ಲಸಿಕೆ ವಿತರಣೆ ಅಭಿಯಾನಕ್ಕೆ ಮೋದಿ ಚಾಲನೆ ಕೊಟ್ಟರು. ಇದಾದ ಒಂಬತ್ತು ತಿಂಗಳ ಬಳಿಕ ಲಸಿಕೆ ವಿತರಣೆ ಪ್ರಮಾಣ ನೂರು ಕೋಟಿ ಗಡಿ ದಾಟಿದೆ. ಉತ್ತರ ಪ್ರದೇಶದಲ್ಲಿ ಹನ್ನೆರಡು ಕೋಟಿ ಲಸಿಕೆ ನೀಡಿದರೆ ಮಹಾರಾಷ್ಟ್ರದಲ್ಲಿ ಒಂಬತ್ತು ಕೋಟಿ, ಪಶ್ಚಿಮ ಬಂಗಾಳ ಹಾಗೂ ಕರ್ನಾಟಕದಲ್ಲಿ ಆರು ಕೋಟಿ ಲಸಿಕೆ ನೀಡಲಾಗಿದೆ. ಈ ಬಗ್ಗೆ ಸಂತಸ ವ್ಯಕ್ತಪಡಿಸಿರುವ ಪ್ರಧಾನಿ ಮೋದಿ, ಲಸಿಕೆ ಹಂಚಿಕೆಯಲ್ಲಿ ಇತಿಹಾಸ ಸೃಷ್ಟಿಯಾಗಿದೆ ಅಂತ ಆರೋಗ್ಯ ಸಿಬ್ಬಂದಿಗೆ ಧನ್ಯವಾದ ಅರ್ಪಿಸಿದ್ದಾರೆ.
दो हज़ार इक्कीस का ये दिन इतिहास में दर्ज हो गया है। सौ करोड़ वैक्सीन डोज का आंकड़ा पार कर लिया है। सभी का खुले मन से, हृदय से बहुत बहुत आभार व्यक्त करता हूं। दो हज़ार इक्कीस का ये दिन इतिहास में दर्ज हो गया है। सौ करोड़ वैक्सीन डोज का आंकड़ा पार कर लिया है। सभी का।
ದೇಶದಲ್ಲಿ ನೂರು ಕೋಟಿ ಲಸಿಕೆ ನೀಡಿದ ಸಾಧನೆ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಸಂಭ್ರಮಾಚರಣೆ ಮಾಡಲಾಗ್ತಿದೆ. ಐತಿಹಾಸಿಕ ಸ್ಮಾರಕ ವಿಜಯಪುರದ ಗೋಲ್ ಗುಂಬಜ್ಗೆ ಲೈಟಿಂಗ್ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ವಿಶ್ವಪ್ರಸಿದ್ಧ ಹಂಪಿ ಸ್ಮಾರಕಗಳಿಗೂ ದೀಪಾಲಂಕಾರ ಮಾಡಲಾಗಿದೆ. ಹಂಪಿಯ ವಿಜಯ ವಿಠ್ಠಲ ದೇವಸ್ಥಾನ, ಕಲ್ಲಿನ ರಥ, ಗಜಶಾಲೆಯ ಸ್ಮಾರಕಗಳಿಗೆ ಲೈಟಿಂಗ್ ವ್ಯವಸ್ಥೆ ಮಾಡಿದ್ದಾರೆ.
One second.
ನೂರು ಕೋಟಿ ಲಸಿಕೆಯನ್ನ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಈ ಒಂದು ಲಸಿಕಾ ಸಾಧನೆಗೆ ಈಗ ಅನೇಕ ಸ್ಮಾರಕಗಳಿಗೆ ದೀಪಾಲಂಕಾರವನ್ನ ಮಾಡಲಾಗ್ತಾ ಇದೆ. ಅದೇ ರೀತಿಯಾಗಿ ವಿಜಯಪುರದ ಗೋಲ್ ಗುಂಬಜ್ ಆಗಿರ್ಬೋದು, ಹಂಪಿ ಆಗಿರ್ಬೋದು, ಈಗ ಅನೇಕ ಸ್ಮಾರಕಗಳ ಆಗಿರ್ಬೋದು, ಐತಿಹಾಸಿಕ ಕಟ್ಟಡಗಳಿಗೆ ದೀಪ ಅಲಂಕಾರವನ್ನ ಮಾಡುವುದರ ಮೂಲಕ ಈ ಒಂದು ಸಾಧನೆಯ ಮೆರುಗನ್ನ ಹೆಚ್ಚಿಸಲಾಗ್ತಾ ಇದೆ. ಅನೇಕ ಸ್ಮಾರಕಗಳಿಗೆ ಈ ರೀತಿಯಂತಹ ದೀಪಾಲಂಕಾರದ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಕಲ್ಲಿನ ರಥ, ಗಜಶಾಲೆಯ ಸ್ಮಾರಕ ಆಗಿರ್ಬೋದು, ವಿಜಯ ವಿಠ್ಠಲ ದೇವಸ್ಥಾನ, ಹೀಗೆ ಎಲ್ಲಾ ಕಡೆ ಈಗ ದೀಪಾಲಂಕಾರ ಕಂಗೊಳಿಸಿದೆ. Bollywood ನಟ ಶಾರುಖ್ ಖಾನ್ ಪುತ್ರ ಆರ್ಯನ್ ಖಾನ್ ನ್ಯಾಯಾಂಗ ಬಂಧನ ಅವಧಿ ವಿಸ್ತರಿಸಲಾಗಿದೆ. ಅಕ್ಟೋಬರ್ ಮೂವತ್ತರವರೆಗೂ ನ್ಯಾಯಾಂಗ ಬಂಧನ ಅವಧಿ ವಿಸ್ತರಿಸಿ ಎನ್ಸಿಬಿ ಕೋರ್ಟ್ ಆದೇಶ ಹೊರಡಿಸಿದೆ. ಆರ್ಯನ್ ಖಾನ್ ಸೇರಿ ಎಂಟು ಆರೋಪಿಗಳ ನ್ಯಾಯಾಂಗ ಬಂಧನ ಅವಧಿ ವಿಸ್ತರಿಸಲಾಗಿದೆ. ಡ್ರಗ್ಸ್ ಪ್ರಕರಣದಲ್ಲಿ ಜೈಲು ಸೇರಿರುವ ಆರ್ಯನ್ ಖಾನ್ಗೆ ಜೈಲೇ ಗತಿಯಾಗಿದೆ. ಇನ್ನು ಜೈಲಲ್ಲಿರುವ ಪುತ್ರ ಆರ್ಯನ್ ಖಾನ್ನನ್ನ ಶಾರುಖ್ ಖಾನ್ ಭೇಟಿ ಮಾಡಿದ್ದಾರೆ. ಮಗನನ್ನ ನೋಡ್ತಿದ್ದಂತೆ ಶಾರುಖ್ ಖಾನ್ ಭಾವುಕರಾಗಿದ್ದಾರೆ. ಇನ್ನು ನಟ ಶಾರುಖ್ ಖಾನ್ ಮನೆಗೆ ಎನ್ಸಿಬಿ ಅಧಿಕಾರಿಗಳು ಭೇಟಿ ಕೊಟ್ಟು ಹೆಚ್ಚಿನ ಮಾಹಿತಿ ಪಡೆದಿದ್ದಾರೆ. ಮುಂಬೈನ ಮನ್ನತ್ ನಿವಾಸಕ್ಕೆ ಆಗಮಿಸಿದ ಎನ್ಸಿಬಿ ಅಧಿಕಾರಿಗಳು ಮಗ ಆರ್ಯನ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಮಾಹಿತಿ ಪಡೆದಿದ್ದಾರೆ. ಇನ್ನು ನಟ ಚಂಕಿ ಪಾಂಡೆ ಮಗಳು ಅನನ್ಯ ಪಾಂಡೆ ಮನೆ ಮೇಲೆ ಎನ್ಸಿಬಿ ದಾಳಿ ನಡೆಸಿತ್ತು. ಆರ್ಯನ್ ಸ್ನೇಹಿತೆಯಾಗಿರುವ ಅನನ್ಯ ಪಾಂಡೆಯನ್ನ ಎನ್ಸಿಬಿ ಕಚೇರಿಗೆ ಕರೆಸಿಕೊಂಡು ವಿಚಾರಣೆ ನಡೆಸಿದ್ದಾರೆ. ಅನನ್ಯ ಪಾಂಡೆ ಜೊತೆ ಆರ್ಯನ್ ಖಾನ್ ಚಾಟ್ ನಡೆಸಿದ್ರು. ಹೀಗಾಗಿ ಅನನ್ಯ ಅವರನ್ನ ಎನ್ಸಿಬಿ ವಿಚಾರಣೆಗೆ ಒಳಪಡಿಸುತ್ತಿದೆ.